ಸರ್ಕಾರಿ ಶಾಲೆಯ ಮಕ್ಕಳಾದ ನಾವು ನಿಮಗಾಗಿ ಒಂದು ಕಿರು ನಾಟಕವನ್ನು ಅರ್ಪಿಸುತ್ತಿದ್ದೇವೆ. ನೋಡಿರಿ, ಆನಂದಿಸಿರಿ. ನಮ್ಮ ನಾಟಕದ ಪಾತ್ರಗಳನ್ನು ಪರಿಚಯ ಮಾಡಿಕೊಳ್ಳುತ್ತೇನೆ. ಮೊದಲನೆಯದಾಗಿ ತಮಟೆ ವಾದಕನಾಗಿ ಕುಮಾರ್ ತೇಜ ಮೇಟಿ, ಸ್ವಾಗತಕಾರಳಾಗಿ ಕುಮಾರಿ ಪಲ್ಲವಿ ಜಾಧವ್, ಮುನ್ನುಡಿ ಹೇಳುವವಳು ಕುಮಾರಿ ಶ್ರಾವಣಿ, ದೃಶ್ಯ ಪರಿಚಯಕಾರಳಾಗಿ ಕುಮಾರಿ ಶ್ರೇಯಾ, ಇನ್ನೊಬ್ಬ ದೃಶ್ಯ ಪರಿಚಯಕಾರನಾಗಿ ಕುಮಾರ್ ಸಮರ್ಥ್, ಭಗತ್ ಸಿಂಗನ್ ಪಾತ್ರದಲ್ಲಿ ಕುಮಾರ್ ನಂದೀಶ್, ಭಗತ್ ಸಿಂಗನ್ ತಾಯಿಯ ಪಾತ್ರದಲ್ಲಿ ಕುಮಾರಿ ಸುಪ್ರೀತಾ, ಜೈಲಾಧಿಕಾರಿಯಾಗಿ ಕುಮಾರ್ ವಿನಾಯಕ್, ವಂದನಾರ್ಪಣೆ ನೀಡುವವಳು ಕುಮಾರಿ ಅಮೃತ.
ಕೇಳ್ರಪ್ಪೋ ಕೇಳ್ರಿ, ಕೇಳ್ರಪ್ಪೋ ಕೇಳ್ರಿ, ಕೇಳ್ರಪ್ಪೋ ಕೇಳ್ರಿ, ಈ ಸುದ್ದಿ ಹೊಸ ಸುದ್ದಿ ಕೇಳ್ರಪ್ಪೋ ಕೇಳ್ರಿ. ಇವತ್ತಾದ್ರೂ ಸ್ವತಂತ್ರಕ್ಕಾಗಿ ಹೋರಾಡಿ ವೀರ ಮರಣವನ್ನು ಅಪ್ಪಿದ ದೇಶಭಕ್ತನ ಕತೆ ಕೇಳ್ರಪ್ಪೋ ಕೇಳ್ರಪ್ಪೋ.
ಇಂದಿನ ಪಾಕಿಸ್ತಾನಕ್ಕೆ ಸೇರಿದ ರಾಯ್ಪುರ್ ಜಿಲ್ಲೆಯ ಬಂಗಾಲಿಯ ಮಹಾವೀರ, ಕೇವಲ ಇಪ್ಪತ್ಮೂರನೇ ವಯಸ್ಸಿನಲ್ಲೇ ಹುತಾತ್ಮರಾದ ಮಹಾವೀರ ವೀರಾಜವೀರ ಭಗತ್ ಸಿಂಗ್ ಅವರ ಕಥೆಯನ್ನು ಪ್ರಸ್ತುತಪಡಿಸುತ್ತಿರುವ ನಮ್ಮ ಶಾಲೆಯ ಎಲ್ಲರಿಗೂ ಬಹುಪರಾಕ್ ಬಹುಪರಾಕ್. ಎಲ್ಲರಿಗೂ ಶುಭಾಶಯ. ಮಾರ್ಚ್ ಇಪ್ಪತ್ತ್ಮೂರು ಒಂದು ಸಾವಿರದ ಒಂಬೈನೂರ ಮೂವತ್ತೊಂದರಂದು ಆಗ ಭಗತ್ ಸಿಂಗನಿಗೆ ಇಪ್ಪತ್ತ್ಮೂರು ವರ್ಷ. ವಿಚಿತ್ರವೇನೆಂದರೆ ಮಾರ್ಚ್.
ಕೇಳ್ರಪ್ಪೋ ಕೇಳ್ರಿ, ಕೇಳ್ರಪ್ಪೋ ಕೇಳ್ರಿ, ಕೇಳ್ರಪ್ಪೋ ಕೇಳ್ರಿ, ಈ ಸುದ್ದಿ ಹೊಸ ಸುದ್ದಿ ಕೇಳ್ರಪ್ಪೋ ಕೇಳ್ರಿ. ಇವತ್ತಾದ್ರೂ ಸ್ವತಂತ್ರಕ್ಕಾಗಿ ಹೋರಾಡಿ ವೀರ ಮರಣವನ್ನು ಅಪ್ಪಿದ ದೇಶಭಕ್ತನ ಕತೆ ಕೇಳ್ರಪ್ಪೋ ಕೇಳ್ರಪ್ಪೋ.
ಇಂದಿನ ಪಾಕಿಸ್ತಾನಕ್ಕೆ ಸೇರಿದ ರಾಯ್ಪುರ್ ಜಿಲ್ಲೆಯ ಬಂಗಾಲಿಯ ಮಹಾವೀರ, ಕೇವಲ ಇಪ್ಪತ್ತ್ಮೂರನೇ ವಯಸ್ಸಿನಲ್ಲೇ ಹುತಾತ್ಮರಾದ ಮಹಾವೀರ ವೀರಾಜವೀರ ಭಗತ್ ಸಿಂಗ್ ಅವರ ಕಥೆಯನ್ನು ಪ್ರಸ್ತುತಪಡಿಸುತ್ತಿರುವ ನಮ್ಮ ಶಾಲೆಯ ಎಲ್ಲರಿಗೂ ಬಹುಪರಾಕ್ ಬಹುಪರಾಕ್.
ಎಲ್ಲರಿಗೂ ಶುಭಾಶಯ. ಮಾರ್ಚ್ ಇಪ್ಪತ್ತ್ಮೂರು ಒಂದು ಸಾವಿರದ ಒಂಬೈನೂರ ಮೂವತ್ತೊಂದರಂದು ಆಗ ಭಗತ್ ಸಿಂಗನಿಗೆ ಇಪ್ಪತ್ತ್ಮೂರು ವರ್ಷ. ವಿಚಿತ್ರವೇನೆಂದರೆ ಮಾರ್ಚ್ ಇಪ್ಪತ್ನಾಲ್ಕರಂದು ಅವನನ್ನು ಗಲ್ಲಿಗೇರಿಸಬೇಕಾಯಿತು. ಆದರೆ ಜನ ವಿರೋಧ ಭೀತಿ, ಸರ್ಕಾರ ಪ್ರತಿಭಟನೆಯನ್ನು ಗುರುತಿಸಿ ಒಂದು ದಿನ ಮೊದಲೇ ಆತನನ್ನು ಗಲ್ಲು ಗಲ್ಲಿಗೇರಿಸಲಾಯಿತು. ಅವರೇ ನಮ್ಮ ನಿಮ್ಮ ನೆಚ್ಚಿನ ನಾಯಕ, ಸ್ವತಂತ್ರ ಸ್ವತಂತ್ರದ ಕಿಡಿ ಭಗತ್ ಸಿಂಗ್.
ದೃಶ್ಯ ಒಂದು. ಹೆತ್ತ ತಾಯಿ ನಾಡಿಗಾಗಿ ತನ್ನ ತಾಯಿಯನ್ನೇ ಬಿಟ್ಟು ತನ್ನ ಪ್ರಾಣವನ್ನೇ ಬಲಿಕೊಟ್ಟ ಮಹಾನ್ ದೇಶಭಕ್ತನ ತಾಯಿ ವಿದ್ಯಾವತಿ ಜೈಲಿನಲ್ಲಿರುವ ತನ್ನ ಮಗನಾದ ಭಗತ್ ಸಿಂಗನನ್ನು ಭೇಟಿಯಾಗಲು ಬರುವ ದೃಶ್ಯ. ಈಗ ಭಗತ್ ಸಿಂಗ್ ಅವರ ತಾಯಿಯನ್ನು ಸ್ವಾಗತಿಸುವುದು.
ಕಂದ, ಎಂತ ಪರಿಸ್ಥಿತಿ ಬಂತಪ್ಪ ನಿನ್ಗೆ?
ಅಮ್ಮ, ನೀ ಅಳಬೇಡಮ್ಮ. ನೀ ಅಳೋದನ್ನು ನೋಡಿ ಜಗತ್ತು ಭಗತ್ ಸಿಂಗ್ನ ತಾಯಿ ಅಳ್ತಿದ್ದಾಳೆ ಅಂತ ಆಡ್ಕೋತಾರೆ ಅಮ್ಮ.
ಹೌದಲ್ವಾ, ಎಲ್ಲರೂ ಆಡ್ಕೋತಾರೆ. ಆದ್ರೆ ನನ್ ಮಗ ಇವತ್ತು ಕತ್ತಲೆ ಕೋಣೆಯಲ್ಲಿ ಯಾಕಿದಾನೆ ಅಂತ ಯಾರೂ ಕೇಳ್ತಿಲ್ಲಲ್ವಾ ಮಗ್ನೆ?
ಅಮ್ಮ, ಇವತ್ತೊಂದು ದಿವಸ ಕತ್ತಲೆ ಕೊನೆಯಲ್ಲಿರಬಹುದು, ಮುಂದೊಂದು ದಿನ ಬೆಳಕಿಗೆ ಬಂದೇ ಬರ್ತೀನಿ ಅಮ್ಮ, ನೀ ಅಳಬೇಡ.
ಇನ್ನೇನ್ ಮಾಡ್ಲಿ ಕಂದ, ಸ್ವತಂತ್ರವಾಗಿ ಪಕ್ಷಿ ತರ ಹಾರಾಡ್ಬೇಕಾದ ನನ್ ಮಗ ಇವತ್ತು ನನ್ ಕಣ್ಮುಂದೇನೆ ಜೈಲಿನಲ್ಲಿರುವುದನ್ನು ನೋಡಕ್ಕಾಗುತ್ತಾ ಹೇಳು?
ಅಮ್ಮ, ಕೆಲವು ದಿನ ಕಳೀಲಿ, ಇದರಿಂದ ಹೊರಗೆ ಬಂದು ನಿನ್ನ ಜೊತೆ ಸ್ವತಂತ್ರನಾಗಿ ಓಡಾಡ್ಕೊಂಡು ಇರ್ತೀನಿ ಅಮ್ಮ.
ಮಗನೇ, ನೀ ಇಲ್ಲಿಂದ ಹೊರಗೆ ಬರಕ್ಕಾಗಲ್ಲ ಅಂತ ನಂಗೆ ಚೆನ್ನಾಗಿ ಗೊತ್ತಪ್ಪ. ಇದು ನಿನಗೆ ಗಲ್ಲು ಶಿಕ್ಷೆ ವಿಧಿಸಿದ್ದಾರೆ ಅಂತಾನೂ ಗೊತ್ತು, ಇದು ನಮ್ಮಿಬ್ಬರ ಕೊನೆಯ ಭೇಟಿ ಅಂತಾನೂ ಗೊತ್ತು. ನನ್ನಿಂದ ನನ್ ಮಗನ ಕಳೆದುಕೊಳ್ಳೋದಕ್ಕೆ ಇಷ್ಟ ಇಲ್ಲ, ಇಷ್ಟ ಇಲ್ಲ ಕಂದ.
ಅಮ್ಮ, ತಾಯಿಯನ್ನು ಕಾಪಾಡೋದು ಮಗನ ಕರ್ತವ್ಯ ಅಲ್ಲವೇನು? ತಾಯಿ ಮಗನಿಗೆ ಜನ್ಮ ನೀಡುತ್ತಾಳೆ, ಆದರೆ ಭಾರತಾಂಬೆನ ಬದುಕಿರೋವರೆಗೂ ನನ್ನನ್ನು ಸಾಕ್ತಾಳೆ, ಹೊರ್ತಾಳೆ, ಬೆಳೆಸ್ತಾಳೆ. ಅವರ ಋಣ ತೀರಿಸೋದು ತಪ್ಪ? ಭಾರತಕ್ಕೆ ಬಂದ ಕೆಂಪು ಕುನ್ನೆಗಳು ಭಾರತಾಂಬೆಯನ್ನು ತಮ್ಮ ಕಪಿಮುಷ್ಟಿಯಲ್ಲಿ ಇಟ್ಕೊಂಡು ಆಡಿಸ್ತಾ ಇರೋದನ್ನು ನೋಡ್ಕೊಂಡಿರು ಅಂತೀಯ ಅಮ್ಮ? ಹೇಳಮ್ಮ, ಹೇಳು.
ಮಗನೇ ಮಗನೇ, ನಿನ್ನ ಈ ಆದರ್ಶ ಆಯಾ ಹೋರಾಟವು ಎಲ್ಲವೂ ಸರಿಯಪ್ಪ. ಆದ್ರೆ ಇಷ್ಟು ಚಿಕ್ಕ ವಯಸ್ಸಿನಲ್ಲಿ ಇದೆಲ್ಲ ಬೇಡ. ಬಾಳಿ ಬದುಕಬೇಕಾದ ನನ್ ಮಗ ಇವತ್ತು ನನ್ ಕಣ್ಮುಂದೇನೆ ನೇಣಿಗೇರುವುದನ್ನು ನೋಡಕ್ಕಾಗುತ್ತಾ ಹೇಳು?
ಅಮ್ಮ, ಎಲ್ಲರೂ ತಮ್ಮ ಜೀವನವನ್ನೇ ಮುಖ್ಯ ಅಂತ ನೋಡಿದ್ರೆ ಅದು ಸ್ವಾರ್ಥವಲ್ವಾ? ನಮ್ಮ ಭಾರತಾಂಬೆಯನ್ನು ಕಾಪಾಡೋದು ಯಾರಮ್ಮ? ನಮ್ಮ ಭಾರತಾಂಬೆಗೆ ಸ್ವತಂತ್ರ ಸಿಗೋದು ಯಾವಾಗಮ್ಮ? ಹೇಳಮ್ಮ, ಹೇಳು.
ಆದ್ರೆ ನಿನ್ನ ನೇಣಿಗೆ ಹಾಕುತ್ತಾರೆ ಕಂದ.
ಅಮ್ಮ, ಭಾರತಾಂಬೆ ಮಡಿಲಲ್ಲಿ ಸಾವಿರಾರು ಮಕ್ಕಳು, ಅವರಲ್ಲಿ ನಿನ್ನ ಮಗ ಭಗತ್ ಸಿಂಗ್ ಒಬ್ಬ ಸತ್ರ ಏನಾಯ್ತು? ಭಾರತಾಂಬೆ ಮಡಿಲಲ್ಲಿ ಸಾವಿರಾರು ಲಕ್ಷಾಂತರ ಭಗತ್ ಸಿಂಗ್ ಇದ್ದಾರೆ, ಅವರಲ್ಲಿ ನಿನ್ನ ಮಗನೂ ಒಬ್ಬ ಅಂತ ತಿಳಿದುಕೋ ಅಮ್ಮ. ಅಷ್ಟಕ್ಕೂ ಇವತ್ತು ನಾ ಸಾಯ್ತಾ ಇರೋದು ನನ್ನ ತಾಯಿ ಭಾರತಾಂಬೆಗೋಸ್ಕರ. ಆ ಬ್ರಿಟಿಷರ ಬದುಕಿಗೆ ಹೇಡಿಯಾಗಿ ಬಾಳುವಂತೀಯ ಅಮ್ಮ? ಹೇಳಮ್ಮ, ಹೇಳು.
ಅಯ್ಯೋ ದೇವ್ರಿ, ಎಂತ ಪರಿಸ್ಥಿತಿ ಬಂತಪ್ಪ. ಇದನ್ನ ನೋಡ್ಬೇಕಾ? ಅದಕ್ಕಿಂತ ನಾ ಸಾಯೋದೇ ಮೇಲು.
ಅಮ್ಮ, ಇವತ್ ನಿನ್ ಮಗ ಭಗತ್ ಸಿಂಗ್ ಸಾಯ್ಬಹುದು, ಆದರೆ ಅವನ ಆದರ್ಶವಲ್ಲ. ಮುಂದೊಂದು ದಿನ ಭಾರತಕ್ಕೆ ಸ್ವತಂತ್ರ ಸಿಕ್ಕ ಮೇಲೆ ಪ್ರತಿಯೊಬ್ಬ ತಾಯಿಯು ತನ್ನ ಮಗ ಭಗತ್ ಸಿಂಗ್ ನಂತೆ ಇರ್ಬೇಕಂತ ಬಯಸ್ತಾರೆ ಅಮ್ಮ. ಸಾವು ದೇಹಕ್ಕೆ ಹೊರತು ಆದರ್ಶಕ್ಕಲ್ಲ. ನನ್ನ ಆದರ್ಶ ಎಲ್ಲಿವರೆಗೂ ಜೀವಂತವೋ ಅಲ್ಲಿವರೆಗೂ ನಾ ಜೀವಂತ.
ನಾನಿನ್ನ ಪಡೆಯೋಕೆ ಎಷ್ಟು ಪುಣ್ಯ ಮಾಡಿದ್ನೋ ಏನೋ. ಎಲ್ಲರೂ ನನ್ ಮನೆ, ನನ್ ಸಂಸಾರ, ನನ್ ಹೆಂಡತಿ, ನನ್ ಮಕ್ಕಳು ಅಂತ ಹೋರಾಡಿದರೆ ಈ ದೇಶನೇ ನನ್ ಮನೆ, ಇಲ್ಲಿರೋರೇ ನನ್ ಮಕ್ಕಳು ಅಂತ ಹೋರಾಡ್ತೀಯಲ್ಲ, ನನಗಿನ್ನೂ ಏನೂ ಬೇಡ, ನಾನಿನ್ನೂ ಅಳೋದಿಲ್ಲ.
ಅಮ್ಮ, ಮುಂದೊಂದು ಜನ್ಮ ಅನ್ನೋದಿದ್ರೆ ಈ ಮಣ್ಣಲ್ಲಿ ಹುಟ್ಟಿ ನಿನ್ನ ಮಗನಾಗಿ ಹುಟ್ಟಿ ನಿನ್ನ ಋಣ ತೀರಿಸುತ್ತೇನೆ ಅಮ್ಮ. ಈಗ ನನ್ನ ಕ್ಷಮಿಸಿ ಬಿಡು.
ದೃಶ್ಯ ಎರಡು: ಭಗತ್ ಸಿಂಗ್ನ ಗಲ್ಲಿಗೇರಿಸುವ ಮೊದಲು ಬ್ರಿಟಿಷರ ಜೈಲ್ ಅಧಿಕಾರಿ ಮತ್ತು ಭಗತ್ ಸಿಂಗನ ನಡುವೆ ನಡೆದ ಸಂಭಾಷಣೆ.
ಭಗತ್, ನಿನ್ನ ಗಲ್ಲಿಗೇರಿಸೋದು ನಾವೇ ಅಲ್ವೇ?
ಹಾ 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 ನಿಮ್ಮಂತ ಬೀದಿ ನಾಯಿಗಳ ಜೊತೆಗೆ ಕುನ್ನಿಯಾಗಿ ಬಾಳುವುದಕ್ಕಿಂತ ವೀರಮರಣ ಹೊಂದುವುದೇ ಲೇಸು.
ಸಂತೋಷ ಪಡ್ತೀಯಾ? ಯೋಚನೆ ಮಾಡು. ನಿನ್ನದು ನಿನ್ನದು ಚಿಕ್ಕ ವಯಸ್ಸು. ಈ ವಯಸ್ಸಿನಲ್ಲಿ ಹೇಗೆ ಇರಬೇಕೆಂದರೆ ಹಾಗೇ ಇರು. ಸಾಯಲು ರೆಡಿಯಾಗಿದ್ದೀಯಾ?
ಸಾಹೇಬ್ರೆ, ನನ್ನ ಕೊನೆಯ ಆಸೆ ಏನೆಂದರೆ ನಮ್ಮ ಭಾರತಾಂಬೆಯನ್ನು ನಿಮ್ಮ ಕಪಿಮುಷ್ಟಿಯಿಂದ ಬಿಡಿಸಿಕೊಳ್ಳುವುದು. ಆದರೆ ಅದು ಆಗ್ತಾ ಇಲ್ವೇ? ಆದರೂ ಬೇಜಾರಿಲ್ಲ. ಒಬ್ಬ ಭಗತ್ ಸಿಂಗ್ ಸತ್ರೆ ಏನಾಯ್ತು? ಭಾರತಾಂಬೆ ಮಡಿಲಲ್ಲಿ ಸಾವಿರಾರು ಲಕ್ಷಾಂತರ ಭಗತ್ ಸಿಂಗ್ ಇದ್ದಾರೆ. ಅವರು ನಮ್ಮ ದೇಶಕ್ಕೆ ಸ್ವಾತಂತ್ರ್ಯ ತಂದೇ ತರ್ತಾರೆ.
ಈ ಮಣ್ಣಿಗೋಸ್ಕರ ನಿನ್ನ ಪ್ರಾಣವನ್ನು ಬಿಡುತ್ತೀಯಾ?
ಹ ಹ ಹ ಇದು ನಿಮಗೆ ಬರೀ ಮಣ್ಣಷ್ಟೇ, ಇದು ಶುದ್ಧವಾದ ಮಣ್ಣು. ಇದರಲ್ಲಿ ಸಾವಿರಾರು ಲಕ್ಷಾಂತರ ಭಗತ್ ಸಿಂಗ್ ರಕ್ತ ಇದೆ. ಅವರ ರಕ್ತ ಕುದಿಯುತ್ತಿದೆ.
ನೀನು ಸಾವ ವೇಳೆಯಲ್ಲಿ ಸ್ವಾತಂತ್ರ್ಯ ಹುಚ್ಚು ಬೇಕನ್ನೋದು ಮಗ. ನಿನ್ನದು ಚಿಕ್ಕ ವಯಸ್ಸು. ಈ ವಯಸ್ಸಿನಲ್ಲಿ ಹೇಗಿರ್ಬೇಕಂದ್ರೆ ಹಾಗೇ ಇರು. ನಿನ್ನ ಮನಸ್ಸು ಅದಕ್ಕೆ ಹೇಳುತ್ತೇನೆ, ನಮ್ಮ ಸಹವಾಸಕ್ಕೆ ಬರಬೇಡ. ಅಪಾಲಜಿ ಲೆಟರ್ ಬರೆದುಕೊಡು. ನಿನ್ನ ಪ್ರಾಣ ಉಳಿಸಲು ಟ್ರೈ ಮಾಡುತ್ತೇನೆ.
ಅಪಾಲಜಿ ಲೆಟರ್ ಸಾಹೇಬ್ರೆ, ನನ್ನ ಮೈಯಲ್ಲಿ ಹರಿಯುತ್ತಿರುವುದು ಹೇಡಿಗಳ ರಕ್ತ ಅಲ್ಲ, ವೀರರ ರಕ್ತ. ಜೀವ ಬಿಡ್ತೀನಿ ಹೊರತು ಅಂತ ನೀಚ ಕೆಲಸ ಮಾಡುವುದಿಲ್ಲ.
ನಡಿ, ಮಾತಾಡು.
ಸಾಹೇಬ್ರೆ, ಸಾಹೇಬ್ರೆ, ನನ್ ಮಗನ ಉಳಿಸ್ಕೊಡಿ.
ನಿನ್ನ ಮಗನಿಗೆ ಆಗಲೇ ಹೇಳಿದ್ದೇನೆ ಅಪಾಲಜಿ ಲೆಟರ್ ಕೊಡುಂತ, ಅದಕ್ಕೆ ಅವನು ಒಪ್ಪುತ್ತಿಲ್ಲ.
ಏನು, ನನ್ ಮಗ ಭಗತ್ ಸಿಂಗ್ ನಿಮಗೆ ಶರಣಾಗಬೇಕಾ? ಅದಕ್ಕಿಂತ ಅವನು ವೀರ ಮರಣ ಹೊಂದುವುದೇ ಲೇಸು.
ಎಳ್ಕೊಂಡು ಹೋಗಿ ಅವನನ್ನು.
ಏ ಬಿಡ್ರೋ, ನಾನೇ ಬರ್ತೀನಿ, ನನ್ಗೇನ್ ಪ್ರಾಣ ಭಯ ಇಲ್ಲ. ದೃಶ್ಯ ಮೂರು. ಹೆತ್ತ ತಾಯಿಯ ಮುಂದೆ ಭಗತ್ ಸಿಂಗ್ ಗಲ್ಲಿಗೇರಿಸುವಾಗ ತಾಯಿಯ ಕರುಳು ಕಿತ್ತು ಬರುವ ದೃಶ್ಯ.
ಮಗನೇ.
ಅಮ್ಮ ಕಟ್ಟಮ್ಮ ಕಟ್ಟು.
ಭಗತ್, ನಿನ್ನ ಕೊನೆಯ ಆಸೆ ಏನೆಂದು ಹೇಳಬಹುದು.
ಹ, ನನ್ನ ಕೊನೆಯ ಆಸೆ ಕೇಳುವ ಯೋಗ್ಯತೆ ಆಗಲಿ ತಾಕತ್ತಾಗಲಿ ನಿಮ್ಮ ನಿಮ್ಮ ಸರ್ಕಾರಕ್ಕಾಗಲಿ ಇಲ್ಲ.
ಇವನನ್ನು ಗಲ್ಲಿಗೇರಿಸಿ ಬಿಡಿ.
ಜಿಂದಾಬಾದ್
ಜಿಂದಾಬಾದ್.
ಜಿಂದಾಬಾದ್. ಧನ್ಯವಾದಗಳು.
ನೋಡಿದಿರಲ್ಲ ಗೆಳೆಯರೇ, ನಮ್ಮ ದೇಶಕ್ಕಾಗಿ ಪ್ರಾಣ ಕೊಟ್ಟು ಅಂದು ಇಂಥವರ ಬದುಕು ನಮಗಾಗಿ ನಮ್ಮ ದೇಶಕ್ಕಾಗಿ ಇರಲಿಲ್ಲವಾಗಿದ್ದರೆ ಇಂದೂ ಕೂಡ ನಾವು ಬ್ರಿಟಿಷರ ದಾಸ್ಯದಲ್ಲಿಯೇ ಇರಬೇಕಾಗಿರುತ್ತಿತ್ತು. ಅಂದ್ ಅದಕ್ಕಾಗಿ ನಮ್ಮವರು ಮಾಡಿದ ತ್ಯಾಗದ ಪ್ರತೀಕವಾಗಿ ಇಂದು ನಾವು ನಮ್ಮ ನಮ್ಮ ಮನೆಗಳಲ್ಲಿ ಸುಖವಾಗಿದ್ದೇವೆ. ಆದರೂ ಕೂಡ ಜಾತಿ, ಧರ್ಮ, ಗಡಿ ವಿಷಯವಾಗಿ ಬಡಿದಾಡುತ್ತಿದ್ದೇವೆ. ಒಮ್ಮೆ ನಾವು ನಮ್ಮವರು ಮಾಡಿದ ತ್ಯಾಗಗಳ ಮೇಲೆ ಒಮ್ಮೆ ಕಣ್ಣಾಡಿಸಿದರೆ ಮುಂದೆಂದೂ ಕೂಡ ಕಚ್ಚಾಟ ಮಾಡದೆ ದೇಶವನ್ನು ಪ್ರಭುತ್ವವಾಗಿ ಸಂಭ್ರಾಂತವಾಗಿ ನಡೆಸಬೇಕ ಎಂಬ ಸ್ಫೂರ್ತಿಯು ಕಣ್ಣಾರೆ ತುಂಬಿಕೊಳ್ಳುತ್ತದೆ. ಅದಕ್ಕಾಗಿ ಸ್ವಾತಂತ್ರ್ಯ ಎಂಬ ದೀಪವು ಸದಾ ಆರದಂತೆ ನೋಡಿಕೊಳ್ಳೋಣ. ಜೈ ಹಿಂದ್, ಜೈ ಜವಾನ್, ವಂದೇ ವಂದೇ. ಧನ್ಯವಾದಗಳು.